ಕೇಂದ್ರ ಸಚಿವ Anant Kumar Hegde rowdy sheeter ಜೊತೆಗೆ ವೇದಿಕೆ ಹಂಚಿಕೊಳ್ತಾ ಇರುವಂತಹ ವಿಚಾರ ಈಗ ಕೆಲವರ ಆಕ್ರೋಶಕ್ಕೆ ಕಾರಣವಾಗಿದೆ. ಶಿರಸಿಯ ರೌಡಿ ಶೀಟರ್ ಜೊತೆಗೆ ಕೇಂದ್ರ ಸಚಿವ ಕಾಣಿಸಿಕೊಂಡಿರೋದು. Uttara Kannada ಜಿಲ್ಲೆಯ ಶಿರಸಿಯ rowdy sheeter Fayaz ಜೊತೆಗೆ ವೇದಿಕೆಯನ್ನ ಸಚಿವ Anant Kumar Hegde ಹಂಚಿಕೊಳ್ತಾ ಇರುವಂತಹ ವಿಚಾರ ಈಗ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳು ಈ rowdy sheeter Fayaz ಮೇಲಿದೆ. ಇಂತಹ ರೌಡಿ ಶೀಟರ್ ಜೊತೆಗೇನೆ ಕೇಂದ್ರ ಸಚಿವ Anant Kumar Hegde ವೇದಿಕೆ ಹಂಚಿಕೊಳ್ತಾ ಇರುವಂತಹ ದೃಶ್ಯ ಈಗ ವೈರಲ್ ಕೂಡ ಆಗಿದೆ. ಅದರ ಜೊತೆಗೆ ಸಾಕಷ್ಟು ಟೀಕೆಗೂ ಕಾರಣವಾಗಿದೆ. ಸುಮಾರು ಮೂವತ್ತಕ್ಕೂ ಹೆಚ್ಚು ಪ್ರಕರಣಗಳು, ಕ್ರಿಮಿನಲ್ ಪ್ರಕರಣಗಳು ಈತನ ವಿರುದ್ಧ ಇದೆ. ಅದನ್ನ ಎದುರಿಸ್ತಾ ಇದ್ದಾನೆ ಈತ ಫಯಾಜ್. ಈತನನ್ನ ಬಿಜೆಪಿಗೆ ಈಗ ಸಚಿವ Anant Kumar Hegde ಕರೆತಂದಿರೋದು ಯಾಕೆ ಅನ್ನುವಂತಹ ಪ್ರಶ್ನೆ ಕೂಡ ಈಗ ಉದ್ಭವ ಆಗಿದೆ. ಈ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲಿ rowdy sheeter Fayaz ಗುರುತಿಸಿಕೊಂಡಿದ್ದ. ಇತ್ತೀಚೆಗೆ ಅನಂತ್ ಕುಮಾರ್ ಜೊತೆಯಲ್ಲಿ ಈತ ಕಾಣಿಸಿಕೊಳ್ತಾ ಇದ್ದು ಬಿಜೆಪಿ ಕಾರ್ಯಕರ್ತರಲ್ಲಿ ಈ ವಿಚಾರ ಸಾಕಷ್ಟು ಗೊಂದಲ ಮೂಡಿಸಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂದೀಪ್. ಸಂದೀಪ್, ಕಾಂಗ್ರೆಸ್ ಜೊತೆ ಗುರುತಿಸಿಕೊಳ್ತಾ ಇದ್ದಂತಹ rowdy sheeter Fayaz ಜೊತೆಗೆ ಕೇಂದ್ರ ಸಚಿವ Anant Kumar Hegde ಕಾಣಿಸಿಕೊಳ್ತಾ ಇರೋದು ಯಾಕೆ ಅನ್ನೋದು ಈಗ ಸಾಕಷ್ಟು ಗೊಂದಲ. ಏನ್ ವಿಚಾರ ಇದು?
ಹೌದು ಸುಕನ್ಯಾ, ಏನು ಕೇಂದ್ರ ಸಚಿವ ಮತ್ತೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅಂತಾನೆ ಖ್ಯಾತಿಯಾಗಿರುವಂತಹ Anant Kumar Hegde ನಡೆ ಈಗ ಈಗ Uttara Kannada ಜಿಲ್ಲೆಯಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರತಕ್ಕಂಥದ್ದು. ಯಾಕಂದ್ರೆ ಏನು ಜಿಲ್ಲೆಯ ಶಿರಸಿ ನಗರದ ಫಯಾಜ್ ಚೌಟಿ ಅಂತ ಈತ ರೌಡಿ ಶೀಟರ್, ಸುಮಾರು ಮೂವತ್ತಕ್ಕೂ ಅಧಿಕ ಪ್ರಕರಣಗಳು ಈತನ ಮೇಲಿದೆ. ಜೊತೆಗೆ ಕೆಲ ಸಂಘಟನೆಗಳು ಸಹಿತ ಗುರುತಿಸ್ಕೊಂಡಿದ್ರು, ಮತ್ತೆ ಹಿಂದೆ ಕಾಂಗ್ರೆಸ್ ಪಕ್ಷದಲ್ಲೂ ಸಹ ಗುರುತಿಸ್ಕೊಂಡಿದ್ರು. ಈಗ ಸದ್ಯ ಏನು ಕಳೆದ ಕೆಲ ತಿಂಗಳಿಂದ ಏನು ಕೇಂದ್ರ ಸಚಿವ Anant Kumar Hegde ಜೊತೆ ಗುರುತಿಸ್ಕೊಂತಾ ಇದ್ದಾರೆ. ಒಂದೇ ವೇದಿಕೆಗಳಲ್ಲಿ ಇಬ್ರು ಸಹ ವೇದಿಕೆಯನ್ನು ಹಂಚ್ಕೊಂತಾ ಇದ್ದಾರೆ. ಮತ್ತೆ ಅನಂತ್ ಕುಮಾರ್ ಏನ್ ಶಿರ್ಸಿಯಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರು ಸಹ ಅವ್ರ ಜೊತೆಯಲ್ಲೇ ಫಯಾಜ್ ಚೌಟಿ ಪಾಲ್ಗೊಳ್ತಾ ಇರೋದು. ಸುಮಾರು ಮೂವತ್ತಕ್ಕೂ ಅಧಿಕ ಪ್ರಕರಣ ಇದೆ. ಮತ್ತೆ ಇವರನ್ನು ರೌಡಿ ಶೀಟರ್ ಸಹ ಅಂತಾನೂ ಸಹ ಏನ್ ಪೊಲೀಸ್ ಇಲಾಖೆ ಇವ್ರು ರೌಡಿ ಶೀಟರ್ ಇವ್ರ ಮೇಲೆ ತೆಗೆದಿದೆ. ಜೊತೆಗೆ ಇವರು ಮುಸ್ಲಿಂ ಸಮುದಾಯದ ಮುಖಂಡರಾಗೂ ಸಹ ಈ ಹಿಂದೆ ಇದ್ರು. ಏನ್ ಹಿಂದುತ್ವದ ಬಗ್ಗೆ ಸಾಕಷ್ಟು ಮಾತನಾಡುವಂತಹ ಅನಂತ್ ಕುಮಾರ್ ಈ ರೀತಿ ಮುಸ್ಲಿಂ ಸಮುದಾಯದ ನಾಯಕನ ಜೊತೆಯಲ್ಲೇ ಏನು ವೇದಿಕೆ ಹಂಚ್ಕೊಂತಾ ಇರೋದು, ಸೊ ಅದ್ರ ಜೊತೆಗೆ ರೌಡಿ ಶೀಟರ್ ಅಂತ ಗುರುತಿಸ್ಕೊಂಡಿರೋ ಜೊತೆನೆ ವೇದಿಕೆ ಹಂಚ್ಕೊಂತಾ ಇದ್ದಾರೆ ಅನ್ನೋ ಒಂದು ಈಗ ಗೊಂದಲ ಏನು ಅವರ ಬಿಜೆಪಿ ಕಾರ್ಯಕರ್ತರು ಮತ್ತೆ ಸಾರ್ವಜನಿಕರಲ್ಲೂ ಸಹ ಮೂಡಿದೆ. ಮತ್ತೆ ಅನಂತ್ ಕುಮಾರ್ ನಡೆ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಇವ್ರ ಜೊತೆ ಯಾಕಿದ್ದಾರೆ ಅನ್ನೋ ಒಂದು ನಡೆ ಈಗ ಜಿಲ್ಲೆಯಲ್ಲಿ ಸಾಕಷ್ಟು ಚರ್ಚೆ ಆಗಿರತಕ್ಕಂಥದ್ದು. ಸುಕನ್ಯಾ.
ಧನ್ಯವಾದ ಸಂದೀಪ್.